ಎಲ್ಲ ಸದ್ಭಕ್ತರಿಗೂ ದಾಕ್ಷಾಯಣಿ ಜಿ. ಬೀರೊಳ್ಳಿಯವರ ನಮಸ್ಕಾರಗಳು. ಇಂದಿನ ಸತ್ಸಂಗದ ವಿಷಯ ನಾಮದ ಮಹತ್ವ. ಸದ್ಗುರು ಶ್ರೀ ಸಿದ್ಧಾರೂಢರು ನಮಗೆಲ್ಲರಿಗೂ ಅತ್ಯಮೂಲ್ಯವಾದ ಒಂದು ಸಂಪತ್ತನ್ನು ಕೊಟ್ಟು ಹೋಗ್ಯಾರ. ಆ ಸಂಪತ್ತು ಯಾವುದು ಅಂತ ಕೇಳಿದರೆ ಓಂ ನಮಃ ಶಿವಾಯ ಎನ್ನುವಂಥ ಮಹಾಮಂತ್ರ. ಬಡವ ಬಲ್ಲಿದನಲ್ಲಿಲ್ಲ, ಪಾಪಿ ಪುಣ್ಯಾತ್ಮನಲ್ಲಿಲ್ಲ, ಮೇಲು ಕೀಳುಗಳಲ್ಲಿಲ್ಲ, ಎಲ್ಲರಿಗೂ ಸಾಮೂಹಿಕವಾಗಿ ನಮಃ ಶಿವಾಯ ಎನ್ನುವಂಥ ಮಹಾಮಂತ್ರವನ್ನು ಉಪದೇಶಿಸಿದರಲ್ಲ. ಹಂಗಂದ್ರೆ ನಾಮದಲ್ಲಿ ಏನು ಅಡಗೈತಿ? ನಾಮದಲ್ಲಿ ಎಲ್ಲವೂ ಅಡಗೈತಿ. ಶಿವ ತಗೋರಿ, ಗೌರಿ ತಗೋರಿ, ಕೃಷ್ಣ, ದುರ್ಗಾ, ಲಕ್ಷ್ಮಿ ಎಲ್ಲವೂ ಎರಡೆರಡು ಅಕ್ಷರ, ಹೌದಲ್ರಿ? ಎರಡಕ್ಷರ ಏನು ಮಾಡ್ತಾವೆ ಬಿಡ್ರಿ ಅಂತ ಅನ್ಬೋದು ನಾವೆಲ್ಲ. ಕಡ್ಡಿ ಪೆಟ್ಟಿಗೆಯೊಳಗಿನ ಕಡ್ಡಿ ಎಷ್ಟಿರ್ತೈತಿ ಹೇಳ್ರಿ? ಸಣ್ಣದಿರ್ತೈತಲ್ಲ, ಅದು ದೀಪವನ್ನು ಬೆಳಗಿಸಿ ಮನೆಯನ್ನು ಬೆಳಗ್ತೈತಿ. ಅಡವಿಗೆ ಹಚ್ಚಿದರೆ ಇಡೀ ಅಡವಿಗೆ ಸುಡ್ತೈತಿ. ಅಷ್ಟು ತಾಕತ್ತು ಕೇವಲ ಕಡ್ಡಿಗಿರಬೇಕಾದ್ರೆ ನಾಮವನ್ನು ನುಡಿಯುವಂಥ ಆ ನಾಮಕ್ಕೆ ಎಷ್ಟು ಶಕ್ತಿ ಇರ್ಬೋದಲ್ಲ. ಹಂಗಂದ್ರೆ ಓಂ ನಮಃ ಶಿವಾಯ ಅನ್ನಬೇಕಾದ್ರೆ ಹೊಂಕಳ ನಾಭಿಯಿಂದ ಹೃದಯವನ್ನು ಪಾಸ್ ಮಾಡಿ ಹೊರಗೆ ಬರ್ತೈತಿ. ಹೊರಗೆ ಬರಬೇಕಾದ್ರೆ ನಮ್ಮಲ್ಲಿರುವ ದುರ್ಗುಣಗಳನ್ನು ಹೊರಗೆ ಹಾಕಿ ಸದ್ಗುಣಗಳನ್ನು ಒಳಗೆ ಕಳಿಸ್ತೈತಲ್ಲ. ಜನ್ಮ ಜನ್ಮಾಂತರದ ಕರ್ಮ ಪಾಪಗಳನ್ನು ಕಳೆಯುವಂಥ ಶಕ್ತಿ ಯಾವುದಕ್ಕೈತಿ ಅಂತ ಕೇಳಿದ್ರೆ ನಾಮಕ್ಕೈತಿ. ಅದಕ್ಕೆ ಹೇಳಿದರು, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂದ್ರು ದಾಸರು ಅಲ್ರಿ. ಹಣವ ಗಳಿಸಬೇಕೆಂಥದ್ದು ಪರಜನರಿಗೆ ಕಾಣಿಸದಂಥದ್ದು, ಕೊಟ್ಟರೆ ತೀರದಂಥದ್ದು, ಗಂಟನ್ನು ಕಟ್ಟಿ ಬಯಲೊಳಗಿಟ್ಟರೆ ಯಾರೂ ಮುಟ್ಟದಂಥದ್ದು. ನೋಡ್ರಿ ಎಷ್ಟು ಚಂದ ಅದ್ಭುತ. ಹಣವ ಗಳಿಸಬೇಕೆಂಥದ್ದು ಪರಜನರಿಗೆ ಕಾಣಿಸದಂಥದ್ದು ಅಂತ ಹೇಳಿದ್ರು. ಎಂಥದನ್ನು ಗಳಿಸಬೇಕು? ಕಾಣುವಂಥದ್ದು ಗಳಿಸಿರೋ ಕಳ್ಳರ ಕಾಕ್ರದ ಭಯ ನಿದ್ದೆ ಹತ್ತಂಗಿಲ್ರಿ, ಹೌದಲ್ಲ? ಇದ ನಾಮಸ್ಮರಣೆ ಎನ್ನುವಂಥದ್ದೊಂದು ಪುಣ್ಯವನ್ನು ಗಳಿಸಿಬಿಟ್ರೆ ಹಗಲು ರಾತ್ರಿ ಶಿವ ಶಿವ ಹರ ಹರ, ನಡೆಯುವಾಗ ಶಿವ, ನುಡಿಯುವಾಗ ಶಿವ, ಉಣುವಾಗ ಶಿವ, ಉಡುವಾಗ ಶಿವ ಅಂದ್ರೆ ಸಾಕಲ್ರಿ. ಎಲ್ಲ ಕರ್ಮಗಳ ಕಳೆದ ಪುಣ್ಯ ಸಂಪಾದನೆ ಆಕೈತಿ.
ಯಾರಿಗೆ ನಾಮವಶವಾಗೈತೋ ಅವರಿಗೆ ಪರಮಾತ್ಮ ವಶ ಆಗ್ಯಾನ. ಯಾರು ಈ ಜಗತ್ತಿನ ಬೆನ್ನ ಹತ್ಯಾರ ಅವರೆಲ್ಲರೂ ದುಃಖಿಗಳಾಗ್ಯಾರ. ಯಾರು ಭಗವಂತನ ಈ ಬೆನ್ನ ಹತ್ಯಾರ ಅವರು ಸುಖಿಗಳಾಗ್ಯಾರ ನೋಡ್ರಿ. ಹೌದಲ್ರಿ? ಚೈತನ್ಯ ಮಹಾಪ್ರಭುಗಳಂತಿದ್ರು. ಅವರು ಜಪ ತಪ ಧ್ಯಾನವನ್ನು ಮಾಡ್ತಾ ಮಾಡ್ತಾ ವೈರಾಗ್ಯ ಬಂದುಬಿಡ್ತು, ಮನೆಯನ್ನು ಬಿಟ್ಟು ಹೊರಟರು. ಅವರು ಹೊರಟು ಹೋದ್ಮೇಲೆ ಅವರ ಧರ್ಮಪತ್ನಿ, ವಯಸ್ಸಾದ ಅತ್ತೆ ಮಾವ ಇದ್ದರು. ನನ್ನ ಗಂಡೇನೋ ಮನೆ ಬಿಟ್ಟು ಹೋದ, ಆದರೆ ನಾನು ಬಿಟ್ಟು ಹೋದ್ರೆ ನಮ್ಮ ಅತ್ತೆ ಮಾವರ ಸೇವೆಯನ್ನು ಯಾರು ಮಾಡಬೇಕು ಅಂತ ತಿಳಿದು ಅವರ ವಯಸ್ಸಾದ ಅತ್ತೆ ಮಾವರ ಸೇವೆಯನ್ನು ಮಾಡೋಕ್ಕೆ ಶುರು ಮಾಡಿದ್ಲು ಚೈತನ್ಯ ಮಹಾಪ್ರಭುಗಳ ಧರ್ಮಪತ್ನಿ. ಹೆಂಗೆ ಸೇವೆ ಮಾಡ್ತಿದ್ಲು, ಹೆಂಗೆ ಪ್ರಸಾದ ಮಾಡ್ತಿದ್ಲು ಅಂತಂದ್ರೆ, ಒಂದು ಎಲ್ಲ ಅತ್ತೆ ಮಾವರ ಸೇವೆಯನ್ನು ಮುಗಿಸಿ, ಮನೆಯ ಕೆಲಸ ಕಾರ್ಯಗಳನ್ನು ಮುಗಿಸಿ ಒಂದು ಮರದೊಳಗೆ ಅಕ್ಕಿ ಹಾಕೋತಿದ್ಲು. ಹಾಕ್ಕೊಂಡಾಗ ನಾವೇನು ಈಗ ಅಕ್ಕಿ ಹಸಿ ಮಾಡಂಗಿಲ್ಲ ರೀ, ಎಲ್ಲ ಸ್ವಚ್ಛ ಮಾಡಿದ್ದ ಅಕ್ಕಿ ಅಂಗಡ್ಯಾಗ ಸಿಗ್ತಾವು, ಬಡ ಬಡ ತೊಳಿತೇವೆ, ಕುಕ್ಕರಿಗೆ 3 ಸೀಟಿ ಹೊಡೆಸ್ತೇವೆ. ನಮ್ದು ಅನ್ನ ಮಾಡೋ ಪದ್ಧತಿ ಇದೀಗ. ಇದು ಯಾವಾಗ ಪ್ರಸಾದ ಆಗಬೇಕು? ಆ ತಾಯಿ ಮಾಡ್ತಿದ್ಲು, ಮರದೊಳಗೆ ಅಕ್ಕಿ ಹಾಕೋತಿದ್ಲು. ಹಾಕೊಂಡ್ಮೇಲೆ ಒಂದೊಂದು ಅಕ್ಕಿ ಸರಸ್ತಿದ್ಲು. ಹೆಂಗೆ ಸರಸ್ತಿದ್ಲು ಅಂದರೆ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹಿಂಗೆ ಹೇಳ್ತಿದ್ಲು. ಒಂದು ಅಕ್ಕಿ ಸರಿಸ್ತಿದ್ಲು. ಮತ್ತು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹಿಂಗಂದು ಮತ್ತೆ ಅಕ್ಕಿ ಸರಿಸ್ತಿದ್ಲು. ಇದೇ ರೀತಿ ಮಂತ್ರವನ್ನು ನಾಮವನ್ನು ಹೇಳ್ತಾ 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 ಅಕ್ಕಿ ಸರಿಸ್ತಿದ್ಲು. ಇಡೀ ದಿನಕ್ಕೆ ಎಷ್ಟು ಅಕ್ಕಿ ಸರಿಸಿದ್ಲಲ್ರಿ, ಅಷ್ಟು ಅಕ್ಕಿಯನ್ನು ಅಡುಗೆ ಮಾಡ್ತಿದ್ಲು. ಆ ಅಡುಗಿನ ಪ್ರಸಾದ ಆಗ್ತಿತ್ತು. ಹಿಂಗೆ ಮಾಡ್ತಾ ಮಾಡ್ತಾ ಕೇವಲ 6 ತಿಂಗಳಲ್ಲಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡಂಥ ಚೈತನ್ಯ ಮಹಾಪ್ರಭು ದೇವರ ಧರ್ಮಪತ್ನಿ ಸತಿ ಸಕ್ಕುಬಾಯಿ ಕುಳ್ಳು ಬಡಿತಿದ್ಲ್ರಿ. ಆ ಕುಳ್ಳನ್ನು ತಂದು, ಒಣಗಿದ ಕುಳ್ಳು ತಂದು ಕಿವಿ ಹತ್ರ ಇಟ್ಟುಕೊಂಡ್ರೆ ಆ ಕುಳ್ಳೊಳಗೆ ವಿಠಲ ವಿಠಲ ಪಾಂಡುರಂಗ ವಿಠಲ ಅಂತ ನಾದ ಕೇಳ್ತಿತ್ತಂತ ನೋಡ್ರಿ. ನಾಮದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಹೌದಲ್ರಿ? ನಾಮಕ್ಕೆ ಭಾಳ ಅಂದ್ರೆ ಭಾಳ ಶಕ್ತಿ ಐತ್ರಿ. ಇಡೀ ದಿನ ನಮ್ಮದು ಬಾಯಿ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಟನೂ ನಮ್ಮ ಬಾಯಿ ಮುಚ್ಚಂಗಿಲ್ಲ.
ಆದ್ರೆ ಇಡೀ ದಿನದಲ್ಲಿ ಒಂದು ತಾಸಾದರೂ ಶಿವನಾಮ ಅಂತ ನುಡಿಯಂಗಿಲ್ಲ. ಹೌದಲ್ರಿ? ಸದ್ಗುರು ಸಿದ್ಧಾರೂಢರು ಕೊಟ್ಟಂಥ ನಮಃ ಶಿವಾಯ ಎನ್ನುವಂಥ ಮಂತ್ರವನ್ನು ನುಡಿತಾ ನುಡಿತಾ ನಮ್ಮ ಸಂಸಾರವನ್ನು ಸಾಗಿಸ್ಕೊತ ಹೋದ್ರೆ ಈ ಸಂಸಾರ ಅಲ್ಲರಿ, ಈ ಸಂಸಾರ ಅನ್ನೋದು ಸಸಾರ ಆಕೈತಿ ಅಂತ ಹೇಳ್ತಾ ಈ ನಾಮಸ್ಮರಣೆಯಲ್ಲಿ ಬಹಳಷ್ಟು ಶಕ್ತಿ ಐತಿ. ಶ್ರದ್ಧಾ, ನಂಬಿಕೆ, ಆ ಭಕ್ತಿಯನ್ನು ಇಟ್ಟು ನಮಃ ಶಿವಾಯನ್ನು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಕೃಷ್ಣ, ಯಾವುದು ಬೇಕೋ ಇಷ್ಟವಾದಂಥ ನಾಮವನ್ನು ತೆಗೆದುಕೊಂಡು ದಿನಂಪ್ರತಿ ಕಸ ಗುಡಿಸುವಾಗ ಶಿವ ಶಿವ, ಪಾತ್ರೆ ತಿಕ್ಕುವಾಗ ಶಿವ ಶಿವ, ಕೊಡುವಾಗ ಶಿವ, ಕೊಂಬುವಾಗ ಶಿವ, ನಡೆಯುವಾಗ ಶಿವ, ನುಡಿಯುವಾಗ ಶಿವ, ಉಡುವಾಗ ಶಿವ, ಉಣುವಾಗ ಶಿವ ಅಂದ್ರೆ ಸಾಕಲ್ರಿ, ನಮ್ಮ ಜನ್ಮ ಸಾರ್ಥಕ ಆಕತಿ ಅಂತ ಹೇಳ್ತಾ ಪ್ರತಿದಿನ ಶಿವನಾಮವನ್ನು ನುಡಿತಾ ನಮ್ಮೆಲ್ಲರ ಜನ್ಮವನ್ನು ಪಾವನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಇಂದಿನ ಈ ವಿಷಯಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರಗಳು.